ನಿನ್ನ ನಿಜದ ಸ್ಥಿತಿ ಬದಲಾಯಿಸಿ ಬಿಡುವೆ.
ಲೇ ವಿಕ್ರಮ್, ನನ್ನ ಸರ್ವಾಸ್ತಿಗಳ ಬಗ್ಗೆ ಮಾತ್ರ ನೀಲಾವಲೇ ಮಹಾಮೂರ್ಖ.
ಮೂರ್ಖ ನಾನಲ್ಲ ಗೌಡ, ಬಡವರ ಆಸ್ತಿ ತಿಂದು ಬಡವರ ಮನೆ ಮೂರ್ಖ ಕೆಲಸ ಮಾಡುವನು ನೀನು ಮನೆ ಮೂರ್ಖ.
ಸ್ನೇಹಿತನೆಂಬ ಕಾರಣಕ್ಕೆ ನನ್ನ ಫ್ಯಾಕ್ಟರಿಯಲ್ಲಿ ಪಾರ್ಟ್ನರ್ ಇಟ್ಟುಕೊಂಡರೆ ಇಂಥ ಕೆಲಸ ಮಾಡಲೇ ಮಹಾಮೂರ್ಖ.
ಫ್ಯಾಕ್ಟರಿ ಪಾರ್ಟ್ನರ್ ಅಂತ ಜೊತೆಗಿಟ್ಟುಕೊಂಡು ಬಂದಿರೋ ಲಾಭನ ನೀನು ದೋಚಿಕೊಂಡು ನಿನ್ನಂತ ಕೆಟ್ಟ ಮೃಗಗಳಿಗೆ ಇಂಚಿಂಚಾಗಿ ಕತ್ತರಿಸಿದ್ರು ನನ್ನ ಕೋಪದ ನಿಲ್ಲದು.
ವಿಕ್ರಮ್, ಸುಮ್ಮನೆ ನಿನ್ನ ದಾರಿಗೆ ಹೊರಟು ಹೋಗು, ಇಲ್ಲ ಅಂದ್ರೆ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಬೇಕಾಗುತ್ತದೆ. ಎಚ್ಚರ.
ತುಂಡು ತುಂಡಾಗಿ ಕತ್ತರಿಸಿ ಹಾಕಲು ಈ ಬಂದಕ್ಕೆ ನಿಮ್ಮ ಅಪ್ಪನಲ್ಲೇ ಗೌಡ.
ಲೇ ವಿಕ್ರಮ್, ಬಂದು ಕಷ್ಟೇ ಇಲ್ಲೋ, ಮನೆಯಲ್ಲಿ ಕಾಣುವ ಸರ್ವಾಸ್ತಿ ಎಲ್ಲ ನನ್ನ ಹಕ್ಕದಾರರಾಗಿದೆ.
ಗೌಡ, ಮುಗೀತು ನಿನ್ನ ಜೀವನ ಕತೆ. ನೆನಪಿಸ್ಕೋ ನಿನ್ನ ಮನೆ ದೇವರನ್ನು.
ಲೇ ಕೆಂಚಪ್ಪ, ಲೇ ಭೈರ, ಕೊಂದು ಹಾಕ್ರೆ ಅವನನ್ನು.
ಗೌಡ, ಶಿವನ ಪಾದಕ್ಕೆ ಸೇರ್ಬೇಕಾದವರು ಅವರಲ್ಲ ಗೌಡ, ನೀನು.
ನಿಲ್ಲು ಪ್ರದೀಪ್, ಅವಸರ ಪಡಬೇಡ. ಈ ಗೌಡ ನಮ್ಮ ಮನೆತನದ ಮೇಲೆ ಮಾಡಿದ ತಪ್ಪು ನಿಜ ಬಗಳಲಿ.
ಏನಾಯ್ತೆಂಬುದು ನಿಜ ಭಗಳೋ ಮಗನೇ.
ಪ್ರದೀಪ್, ನಾನು ಸತ್ಯವನ್ನು ಹೇಳುತ್ತೇನೆ. ಇದರಲ್ಲಿ ನಿಮ್ಮದೇನೂ ತಪ್ಪಿಲ್ಲ, ಎಲ್ಲ ತಪ್ಪು ನನ್ನದು. ದಯವಿಟ್ಟು ನನ್ನನ್ನೇನು ಮಾಡಬೇಡಿ.
ಗೌಡ, ನನ್ನ ಹೆಂಡತಿ ದೀಪಾಳ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ನೀನೇನು ಈ ಭೂಮಿ ಮೇಲೆ ಉಳಿಲೇಬಾರದು ಗೌಡ, ಉಳಿಲೇಬಾರದು.
21ನೇ ಸೂಳೆ ಗಂಡನಾಗಿ ಬಂದ ನಾನು ನನಗೆ ವಾದ ಅವಮಾನವನ್ನು ಮತ್ತಾರಿಗೆ ಆಗಬಾರದು. ಇಲ್ಲ, ಇವಳು ಈ ಭೂಮಿಯ ಮೇಲೆ ಬದುಕಲೇಬಾರದು.
ಕ್ಷಮಿಸ್ಬಿಡ್ರಿ ಸಾಹೇಬ್ರ, ನಮ್ಮನ್ನ ಕ್ಷಮಿಸ್ಬಿಡಿ. ಆ ಗೌಡನಿಂದ ಲಂಚ ಪಡೆದುಕೊಂಡು ನಿಮ್ಮನ್ನು 5 ವರ್ಷ ಶಿಕ್ಷೆ ವಿಧಿಸ್ಬಿಟ್ಟೆ, ಕ್ಷಮಿಸ್ಬಿಡ್ರಿ ಸಾಹೇಬ್ರ.
ಇರ್ಲಿ ಬಿಡುವಪ್ಪ ಸಾಗರ, ಆಗಿದೆಲ್ಲ ಒಳ್ಳೇದಕ್ಕೆ.
ಪ್ರದೀಪ್,
ಈಗಾದ್ರೂ ನಿಂಗೆ ಅರ್ಥ ಆಯ್ತಲ್ಲ, ಅಷ್ಟು ಸಾಕು.
ಪ್ರದೀಪ್, ಒಬ್ಬ ಒಳ್ಳೆ ಅಧಿಕಾರಿ ಎಂದು ತಿಳಿದೆ ನಿನ್ನನ್ನು ಪೊಲೀಸ್ಗೆ ಒಪ್ಪಿಸಿದೆ, ಕ್ಷಮಿಸಿಬಿಡಪ್ಪ.
ದೊಡ್ಡ ಮಾತು ದಯಾನಂದವರೇ, ಇರ್ಲಿ, ಆಗಿದೆಲ್ಲ ಒಳ್ಳೇದಕ್ಕೆ.
ನಡ್ರಿ ಸಾಹೇಬ್ರ, ಇನ್ನು ಮುಂದೆ ನ್ಯಾಯ, ನೀತಿ, ಧರ್ಮ ಅಂತ ಕಾಪಾಡುತ್ತಾ ಮುಂದೆ ಹೋಗೋಣ. ಈ ಎರಡು ಹಣವನ್ನು ಪೋಸ್ಟ್ ಮಾರ್ಟಮ್ ಮಾಡೋಣ ನಡಿ.
ನೋಡಿ, ತಪ್ಪು ಮಾಡುವುದು ಸಹಜ, ತಿದ್ದಿ ನಡೆಯೋನೇ ಮನುಜ. ಒಟ್ನಲ್ಲಿ ಆ ಎಲ್ಲಮ್ಮ ತಾಯಿ ಮತ್ತೆ ನಮ್ಮನ್ನೆಲ್ಲ ಒಂದು ಗುಡಿಸಲ್ಲ, ಅಷ್ಟೇ ಸಾಕು.
ಧನ್ಯವಾದಗಳು.
ಜಯ ಜಯ ಗುರು ಹರ ಕರುಣೆ ಸಾಗರ, ಜಯ ಜಯ ಗುರು ಹರ ಕರುಣೆ ಸಾಗರ, ಜಗದೋದಾರ ಮಯಕರ ಮನೋಹರ, ಬಾಲಚಂದ್ರಧರ ಭೀಮ ವಸುಧರ, ಈಶ ಪ್ರತಿಭೇನ ಭವಭಯಹಾರ, ಪುಟ್ಟರಾಜ ಗುರುಹರ, ಜಯ ಜಯ ಗುರುಹರ, ಜಯ ಜಯ ಗುರುಹರ, ಜಯ ಜಯ ಗುರುಹರ ಕರುಣೆ ಸಾಗರ, ಶ್ರೀ ಎಲ್ಲಮ್ಮ.